ಒಂದು ಕಡೆಯಿಂದ ಸಾವಯವ ಕೃಷಿಯನ್ನು ಯಾವ ರೀತಿ ನಾವು ಮಾಡಬೇಕನ್ನುವಂಥದ್ದು ಜನರಿಗೆ ಹೇಳಿಕೊಡುವಂತ ವ್ಯವಸ್ಥೆ ಕೂಡ ಇರಲಿಲ್ಲ. ಈಗ ಅದನ್ನು ಹೇಳಿಕೊಡುವಂತ ವ್ಯವಸ್ಥೆ ಆಗಿದೆ.
ಇದು ನಾನು ನನ್ನ ಹೈಟ್ಗಿಂತ ಹೆಚ್ಚಾಗಿದೆ ನೋಡಿ. ನಾನು ಸಾಧಾರಣ ಒಂದು ಐದು ಎಂಟು ಇದ್ದೇನೆ, ಒಂದು ಏಳು ಅಡಿಗಿಂತ ಹೆಚ್ಚಿದೆ, ಇನ್ನೂ ಎತ್ತರಕ್ಕೆ ಹೋಗ್ತದೆ.
ಹೌದು,
ಮತ್ತೆ ಅದು ನಾನು ಎತ್ತರದಲ್ಲಿ ಬೇರೆಯವರಿಗೆ ಕೊಟ್ಟರೆ ಅಳಿತದೆ ಅಂತ ಹೇಳ್ತಾರಲ್ಲ ನಮ್ಮಲ್ಲಿ, ಏನ್ ಹೇಳ್ತಿದ್ದೆ
ಹೌದು. ಇಲ್ಲಪ್ಪ, ಅದೊಂದು ಸುಮ್ಮನೆ ಮೂಢನಂಬಿಕೆ.
ಹಾ
ಹೆಚ್ಚು ಜನರಿಗೆ ಕೊಟ್ಟಷ್ಟು ಹೆಚ್ಚು ಜನರು ಇದನ್ನು ಉಪಯೋಗ ಮಾಡ್ತಾರೆ.
ಅಲ್ಲ ನೋಡಿ ಸ್ನೇಹಿತರೆ, ಇದರ ಬುಡ ನೋಡಿ, ಇದಕ್ಕೆ ಯಾವ ಗೊಬ್ಬರವೂ ಹಾಕ್ಲಿಲ್ಲ ನೋಡಿ, ಹುಲ್ಲಿನ ಮಧ್ಯದಲ್ಲಿ ಬೆಳೆದಿದೆ.
ಉಪಯೋಗ.
ಸಹಜವಾಗಿ ಇದು ಈ ರೀತಿ ಬೆಳೆದಿರುವಂತದ್ದು.
ಹೌದು.
ಅಂದ್ರೆ ಇದು ಇದು Sampoorna Sahaja Krishi ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮನೆಬೆಟ್ಟು. ಇವತ್ತು ನಾನು ಹೊರಟಿರುವಂತದ್ದು ಉಜಿರೆ ಗ್ರಾಮದ ಪಕ್ಕದಲ್ಲಿರುವಂತಹ ಬೆಳಾಲ್ ಗ್ರಾಮಕ್ಕೆ. ಅಲ್ಲಿ ನಮ್ಮ ಸ್ನೇಹಿತರಾಗಿರುವಂತಹ ಸೀತಾರಾಮ್ ಬೆಳಾಲ್, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳು. ಅದೇ ರೀತಿಯಲ್ಲಿ ತುಂಬಾ ವರ್ಷಗಳ ಕಾಲ ಬೆಳ್ತಂಗಡಿ ತಾಲೂಕಲ್ಲಿ ಸಾಮಾಜಿಕವಾಗಿ ತುಂಬಾ ಪ್ರದೇಶಗಳಿಗೆ ಓಡಾಡಿರೋರು. ಅವರ ಮನೆಯಲ್ಲಿ ಒಂದು ವಿಶೇಷವಾಗಿರುವಂತಹ ಕೈತೋಟಗಳಿದೆ. ಆ ಕೈತೋಟಗಳಲ್ಲಿ ಬೇರೆ ಬೇರೆ ವೆರೈಟಿಯ ತರಕಾರಿಗಳು ಮಾಡಿದ್ದಾರೆ. ಅಂತ ಒಂದು ಸ್ಪೆಷಲ್ ವೆರೈಟಿಯನ್ನು ನೀವು ತುಂಬಾ ಜನರು ಇದನ್ನು ಕಲೆಕ್ಟ್ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಜನರಿಗೆ ಫೋನ್ ಮಾಡ್ತಿದ್ದೀರಿ. ಅಂತಹ ಒಂದು ವಿಶೇಷ ತರಕಾರಿಯನ್ನು ತೋರಿಸುವುದಕ್ಕೋಸ್ಕರ ನಾನು ಸೀತಾರಾಮ್ ಬೆಳಾಲ್ ಅವರ ಮನೆಗೆ ಹೊರಟಿದ್ದೇನೆ. ಬನ್ನಿ, ಅವರ ಹತ್ರ ಮಾತಾಡ್ತಾ ಮಾತಾಡ್ತಾ ಆ ತರಕಾರಿ ಯಾವುದು ಅನ್ನುವಂಥದ್ದು ಒಂದು ಪರಿಚಯ ಮಾಡಿಕೊಡುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಸೀತಾರಾಮ್ರೆ, Sampoorna Sahaja Krishi ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ತೋರಿಸ್ತಿರೋದು ನೋಡಿ, ಈ ಮರ ಬೆಂಡೆಕಾಯಿ ಅಂತ ಹೇಳಿ.
ಬೆಂಡೆ, ಮರ ಬೆಂಡೆಕಾಯಿ
ಹಾ ನೋಡಿ, ಇಲ್ಲಿ ಸ್ವಲ್ಪ ಹತ್ರಕ್ಕೆ ಬನ್ನಿ ಅಂತೆ. ನೋಡಿ, ಇದು ಕಾಣ್ತಾ ಇರ್ಬೋದು ನಿಮ್ಗೆ. ತುಂಬಾ ಜನರು ಇದರ ಗಿಡಗಳನ್ನು ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿ ತುಂಬಾ ಜನರು ಕೇಳ್ತಾರೆ. ಇದು ಎಷ್ಟು ವರ್ಷದಿಂದ ನಿಮ್ಮಲ್ಲಿದೆ ಇದರ ಬೀಜ?
ಸುಮಾರು ಒಂದು ಐದು ವರ್ಷದಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ.
ಹಾ, ಎಲ್ಲಿಂದ ತಂದ್ರಿ ಅದು?
ಇದು ಇಲ್ಲಿ ಮಾಚಾರಲ್ಲಿ ಒಂದು ಮಾಪಾಲ ಅಂತ ಇದೆ, ಅದು ನಮ್ಮ ದೊಡ್ಡಮ್ಮನ ಮನೆ.
ಹಾ ಹಾ
ಅಲ್ಲಿ ಅಣ್ಣನ ಮನೆಯಿಂದ ಅದು ನನ್ನ ಅಮ್ಮ ಹೋಗಿದ್ರು ಅಲ್ಲಿಗೆ.
ಹಾ
ಹೋದವರು ಅವರು ಬರುವಾಗ ತೆಗೆದುಕೊಂಡು ಬಂದದ್ದು. ಅವರಿಗೆ ನೋಡುವಾಗ ಅದು ಬಹಳ ಖುಷಿ ಆಯ್ತು ಅವರಿಗೆ.
ತಂದು ಹಾ
ಅಲ್ಲಿ ಒಂದು ಬ್ಯಾಗಿನಲ್ಲಿ ಗಿಡವನ್ನು ಹಾಕಿದ್ರು.
ಹಾ
ಹಾಕಿ ಅದರಲ್ಲಿ ಬೆಂಡೆಕಾಯಿ ಆಗ್ತಾ ಇತ್ತು. ಅವ್ರಿಗೆ ನೋಡುವಾಗ ಬಹಳ ಆಶ್ಚರ್ಯ ಆಯ್ತು, ಈ ತರ ಆಗ್ತಾ ಇದೆಯಾ ಅನ್ನುವಂಥದ್ದನ್ನು.
ಹಾ ಹಾ
ಅದನ್ನು ನೋಡಿ ನನಗೂ ಒಂದು ಬೇಕು ಅಂತ ಅಲ್ಲಿಂದ ತೆಗೆದುಕೊಂಡು ಬಂದು ಇಲ್ಲಿ ಹಾಕಿದ್ರು.
ಹಾ
ಇಲ್ಲಿ ಈಗ ಬಹಳವಾಗಿ ನಿರಂತರ ಒಂದು ಮೂರು ನಾಲ್ಕು ವರ್ಷದಿಂದ ಅದನ್ನು ಮಾಡ್ತಾ ಇದ್ದೇವೆ.
ಹಾ
ಅದು ನಮಗೆ ಸಹಜವಾಗಿ ನಮಗೆ ಗೊತ್ತೇ ಇಲ್ಲ.
ಹಾ
ಎಲ್ಲಿಯಾದ್ರೂ ಅದರ ಬೀಜ ಬಿದ್ದು ಅದೇ ಗಿಡ ಆಗ್ತದೆ, ಅದೇ ಗಿಡ ಆಗ್ತದೆ.
ಅದೇ ಗಿಡ ಆಗೋದು. ಹಾ
ಗಿಡ ಆಗಿ ಅದು ಈ ತರ ಬೆಳೀತದೆ.
ಹಾ ಹಾ
ಬೆಳೆದು ಅದರಲ್ಲಿ ಬೆಂಡೆಕಾಯಿ ಆಗ್ತದೆ. ನಮಗೆ ಬೇಕಾದಷ್ಟು ನಮಗೆ ಇಲ್ಲಿ ಮನೆಯಲ್ಲಿ ಅದರ ಪಲ್ಯ ಮಾಡ್ಲಿಕ್ಕೆ ಬಹಳ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗ್ತದೆ.
ಅಲ್ಲ, ಹೇಗಿದೆ ಟೇಸ್ಟ್? ಟೇಸ್ಟ್ ಹೇಗಿದೆ?
ಒಳ್ಳೆ ಅಡ್ಡೆ ರುಚಿ ಇದೆ, ಒಳ್ಳೆ ರುಚಿ ಇದೆ, ಸಿಹಿಯಾಗಿದೆ.
ಹೌದಾ? ಹಾ, ಈಗ ಇದು ಇದು ಬೆಂಡೆಕಾಯಿ ಆದ್ಮೇಲೆ ಎಷ್ಟು ದಿನದಲ್ಲಿ ಕೊಯ್ಬೇಕು ಇದನ್ನು?
ಒಂದು ಎರಡು ಮೂರು ದಿನ ಇಲ್ಲದೆ ಅದು ಮತ್ತೆ ಬೆಳೀತದೆ, ಎಳೆತ ಬೆಳೆದೇ ಬೆಳೀತದೆ, ಗಟ್ಟಿ ಆಗ್ತದೆ.
ಹಾ, ಬೆಳೆದಾಗಿರ್ತದೆ. ಹಾ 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 ನೋಡಿ, ಇದು ಗಟ್ಟಿಯಾಗಿ ಆಗಿದೆ, ಇದು ಗಟ್ಟಿಯಾಗಿದೆ ಅಲ್ಲ?
ಹೌದು, ಗಟ್ಟಿಯಾಗಿದೆ, ಈಗ ಬೆಳೆದಿದೆ.
ಸಹಜವಾಗಿ ಈಗ ನೀವು ಸಾವಯವ ಕೃಷಿಯನ್ನು ಮಾಡೋದು, ಆದ್ರೆ ಇಲ್ಲಿ ಹಾ ಇಲ್ಲಿ ಸಾವಯವ ಇಲ್ಲಿ ಯಾವುದೇ ಇಲ್ಲ ಇದರ ಬುಡದಲ್ಲಿ.
ಸಾವಯವ, ನಾವು ಕೆಮಿಕಲ್ ಯಾವುದು ಹಾಕುದಿಲ್ಲ ಅದಕ್ಕೆ.
ಸ್ವಲ್ಪ ಇದರ ಬುಡ ಸಹ ತೋರಿಸುತ್ತೆ ನೋಡಿ ಸ್ನೇಹಿತರೆ, ಇದರ ಬುಡ ನೋಡಿ, ಇದಕ್ಕೆ ಯಾವ ಗೊಬ್ಬರವೂ ಹಾಕ್ಲಿಲ್ಲ ನೋಡಿ, ಹುಲ್ಲಿನ ಮಧ್ಯದಲ್ಲಿ ಬೆಳೆದಿದೆ. ಸಹಜವಾಗಿ ಇದು ಈ ರೀತಿ ಬೆಳೆದಿರುವಂತದ್ದು.
ಹೌದು
ಅಂದ್ರೆ ಇದು ಇದಕ್ಕಿಂತ ಶ್ರೇಷ್ಠ ಯಾವುದು ಇರ್ಲಿಕ್ಕಿಲ್ಲ ಅಲ್ಲ, ಒಂದು ಕಾಡು ಗಿಡ ರೀತಿಯಲ್ಲಿ ಬೆಳೆದಿದೆ.
ಹೌದು, ಯಾವುದಿಲ್ಲ, ಇಲ್ಲ.
ಆ ಅಷ್ಟು ಇಮ್ಯುನಿಟಿ ಪವರ್ ಈ ಗಿಡದಲ್ಲಿ ಇರ್ತದೆ. ಸಾಧಾರಣವಾಗಿ ಅದು ಯಾವ್ದು ಇಲ್ಲದೆ ಬೆಳಿಬೇಕಾದ್ರೆ ಅದಷ್ಟು ನ್ಯಾಚುರಲ್ ಆಗಿರ್ಬೇಕು, ಹೌದಲ್ವಾ?
ಹೌದು,
ಕೆಮಿಕಲ್ ನ ಏಟುಗಳನ್ನು ತಿಂದ್ರೆ ಈ ರೀತಿ ಬೆಳಿಲಿಕ್ಕೆ ಆಗುದಿಲ್ಲ ಅಲ್ಲ.
ಈ ಆಗುದಿಲ್ಲ. ಹೌದು,
ಒಂದು ಗಿಡದಲ್ಲಿ ಎಷ್ಟು ಎಷ್ಟು ಟೈಮ್ ಆಗ್ತದೆ
ಮತ್ತೆ ಕೆಮಿಕಲ್ ಹಾಕಿದ್ರೆ ಅದು ಕೊಳ್ತು ಹೋಗ್ತದೆ.
ಅಲ್ವಾ? ಕೊಳ್ತೋಗ್ತದೆ.
ಕೊಯ್ದು ಒಂದೇ ದಿವಸ ಇಟ್ಟರೆ ಮತ್ತೆ ಕೊಳ್ತು ಹೋಗ್ತದೆ. ಇದೇನಾಗುದಿಲ್ಲ, ಹಾಗೇನೆ ಇರ್ತದೆ.
ಹಾ, ಎಷ್ಟು ಎಷ್ಟು ಟೈಮ್ ಆಗ್ತದೆ ಇದು ಒಟ್ಟು ಒಂದ್ಸಲ ಆದ್ಮೇಲೆ, ಶುರು ಆದ್ಮೇಲೆ?
ಇದಲ್ಲ, ಇದು ನಿರಂತರವಾಗಿ ಆಗ್ತಾ ಇರ್ತದೆ.
ಹೌದಾ?
ಅದನ್ನು ಬೇಸಿಗೆಯಲ್ಲಿ ಗಿಡ ಆಗ್ಬೇಕು. ಮಳೆಗಾಲ ಸಮಯದಲ್ಲಿ ಸ್ವಲ್ಪ ಕಡಿಮೆ, ಮಳೆಗಾಲದಲ್ಲಿ ಆಗುದಿಲ್ಲ.
ಹಾ ಹಾ
ಮಳೆಗಾಲ ಕಳೆದ ಬೇಸಿಗೆ ಆಗುವಾಗ ಮತ್ತೆ ಪುನಃ ಆಗ್ತದೆ, ಕಂಟಿನ್ಯೂಸ್ ಆಗ್ತಾ ಇರ್ತದೆ.
ಸುರ ಪುನಃ ಇಡೀ ಬೇಸಿಗೆ ಎಲ್ಲ ಆಗ್ತದೆ. ಹಾ, ಬೇರೆ ಬೆಂಡೆಕಾಯಿಗೂ ಈ ಬೆಂಡೆಕಾಯಿಗೂ ವ್ಯತ್ಯಾಸ ನೋಡಿ. ಇದು ನಾನು ನನ್ನ ಹೈಟ್ಗಿಂತ ಹೆಚ್ಚಾಗಿದೆ ನೋಡಿ. ನಾನು ಸಾಧಾರಣ ಒಂದು ಐದು ಎಂಟಿದ್ದೇನೆ, ಒಂದು ಏಳು ಅಡಿಗಿಂತ ಹೆಚ್ಚಿದೆ.
ಹೌದು.
ಇನ್ನೂ ಎತ್ತರಕ್ಕೆ ಹೋಗ್ತದೆ. ಮತ್ತೆ ಅದು ನಾನು ಎತ್ತರದಲ್ಲಿ ನಿಂತಿದ್ದೇನೆ, ತಗ್ಗಲ್ಲಿದೆ. ಇದಕ್ಕೆ ಮರ ಬೆಂಡೆಕಾಯಿ ಅಂತ ಹೇಳುವಂಥದ್ದು.
ಹೌದು, ಮರೆಕಾಯಿ.
ಇದನ್ನು ತುಂಬಾ ಜನರು ಲೈಕ್ ಮಾಡ್ತಾರೆ ಈ ರೀತಿ ಮನೆಯ ಪಕ್ಕದಲ್ಲಿ ಇಟ್ಕೊಳ್ಳಿಕ್ಕೆ.
ಹೌದು, ಮರ ಬೆಂಡೆಕಾಯಿ
ಅದರೊಟ್ಟಿಗೆ ಸ್ನೇಹಿತರೆ, ಇದರದ್ದು ಗೆಲ್ಲುಗಳು ನೋಡಿ ನಿಮ್ಗೆ. ಈ ಗೆಲ್ಲುಗಳು ಇಲ್ಲಿ ತುಂಬಾ ಗೆಲ್ಲುಗಳು ಬರ್ತದೆ. ಅದರೊಟ್ಟಿಗೆ ಆ ಗೆಲ್ಲುಗಳಾದ್ಮೇಲೆ ಅಲ್ಲಿಂದ ಪುನಃ ಇಲ್ಲಿ ಹೂ ಆಗ್ಲಿಕ್ಕೆ ಶುರು ಆಗತ್ತೆ.
ಆಗ್ತದೆ ಆಗ್ತದೆ.
ಪುನಃ ಇಲ್ಲಿ ತುದಿಯಲ್ಲಿ ಮಾತ್ರ ಅಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹೂ ಆಗಿದೆ, ಇಲ್ಲಿ ಹೂ ಆಗಿದೆ, ಆ ಇಲ್ಲಿ ಹೂ ಆಗಿದೆ.
ಇಲ್ಲಿ ಕಂಟಿನ್ಯೂಸ್ ಇಲ್ಲಿ ಕೂಡ ಬರ್ತದೆ. ಹೌದು ಹೌದು ಹೌದು.
ಅಂದ್ರೆ ಅಲ್ಲಿ ಕಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದಲ್ಲ. ಒಟ್ಟು ಎಷ್ಟು ವೆರೈಟಿಯ ತರಕಾರಿಯನ್ನು ನೀವು ಮಾಡ್ತೀರಿ ಮನೆಯಲ್ಲಿ ಸಾವಯವ ಕೃಷಿಯಲ್ಲಿ?
ನಾವು ಬೆಂಡೆಕಾಯಿ, ಬದನೆ, ಬಸಳೆ, ಅನಂತರ ಅಲಸಂಡೆ, ಈ ರೀತಿಯಾಗಿ ಅದನ್ನು ಸಾವಯವ ನಮಗೆ ಬೇಕಾದ್ದನ್ನು ಮಾಡ್ತೇವೆ.
ಹ್ಮ್ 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 ಅಲ್ಲ, ಪ್ರತಿ ಬಾರಿ ಮಾಡ್ತೀರಿ, ಪ್ರತಿ ವರ್ಷ.
ಬೇರೆ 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 ವೆರೈಟಿ ಮಾಡ್ತೇವೆ.
ಈಗ ನಿಮ್ಗೆ ಹೊರಗಡೆ ತರ್ಬೋದು, ಏನ್ ತೊಂದರೆ ಇಲ್ಲ ನಿಮ್ಗೆ, ಪೇಟೆಯಿಂದ ಬರುವಾಗ ತರ್ಬೋದು ನಿಮ್ಗೆ. ಯಾಕೆ ಮನೆಯಲ್ಲೇ ಸಾವಯವ ಮಾಡ್ಬೇಕು ಅಂತ ಹೇಳಿ?
ಹೊರಗಡೆಯಿಂದ ತರೋದಾದ್ರೆ ಅದರಲ್ಲಿ ಒಂಥರ ಕೆಮಿಕಲ್ ಹಾಕ್ತಾರೆ.
ಹಾ
ನಾವು ಅಲ್ಲಿರುವಾಗ ಅದು ಚಂದಾಗಿರ್ತದೆ, ಮನೆಗೆ ತಂದಾಗ ಅದು ಕೊಳ್ತು ಹೋಗ್ತದೆ. ಹಾಗಾಗಿ ಅದು ಕೆಮಿಕಲ್ ಅದರಲ್ಲಿ ಮಿಕ್ಸ್ ಆಗಿರ್ತದೆ.
ಅಲ್ವಾ? ಹಾ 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 ಹಾ
ಅದಕ್ಕೆ ನಾವೇ ಇದನ್ನ ಇಲ್ಲಿ ಮಾಡಿದ್ರೆ ಇಲ್ಲಿ ಏನು ನಮಗೆ ಏನು ತೊಂದರೆ ಇರೋದಿಲ್ಲ. ಅದು ಪೂರ್ತಿ ಸಾವಯವ.
ಅಲ್ವಾ?
ಏನೋ ಸೆಗಣಿ ಇಂಥದ್ದು ಮಾತ್ರ, ದನದ ದನದ ಸೆಗಣಿ ಇದನ್ನು ಹಾಕಿದ್ರೆ ಮಾತ್ರ ಸಾಕಾಗ್ತದೆ.
ಹಾ ಹಾ
ಬೇರೆ ಏನಾದ್ರು
ಸಾಧಾರಣ ನೆಡುವ ಪ್ರಕ್ರಿಯೆಗಳೆಲ್ಲ ಹೇಗಿದ್ರದು?
ನೆಡುವ ಪ್ರಕ್ರಿಯೆ ಸಹಜ, ನ್ಯಾಚುರಲಿ.
ನ್ಯಾಚುರಲ್ ಅಥವಾ ಹೇಗೆ? ಹಾ
ದೊಡ್ಡ ಮಟ್ಟದಲ್ಲಿ ಅದನ್ನು ಸಾಲು ಮಾಡಿ ಆ ತರ ಕೃಷಿ ಆ ತರ ಮಾಡ್ಬೇಕು ಅಂತೇನಿಲ್ಲ.
ಹಾ ಮಾಡ್ಬೇಕು ಅಂತಿಲ್ಲ. ಹಾ
ನ್ಯಾಚುರಲ್ ಆಗಿ ಈಗ ಅಲ್ಲಿ ಒಂದು ಗಿಡ ಗಿಡ ಹಾಕಿದ್ರು, ಆ ಬೀಜ ಹಾಕಿದ್ರು ಗಿಡ ಬರ್ತದೆ, ಆಗ್ತದೆ ಅದು.
ಹಾ ಹಾ ಹಳೆಯ ಕಾಲ.
ಈಗ ಇಲ್ಲಿ ಸಹಜವಾಗಿ ಇಲ್ಲಿ ಇದು ಕನಿ, ನೀರು ಹೋಗುವಂತ ಒಂದು ಕನಿ ಭಾಗದಲ್ಲಿ ಅಲ್ಲಿಯೇ ಗಿಡ ಬಂದದ್ದು.
ಹೌದು ಹೌದು ನೋಡಿ, ಅಲ್ಲೊಂದು ಅಲ್ಲೊಂದು ಎತ್ತರದಲ್ಲಿ ನೋಡಿ ಆಗಿದೆ ಅಂತ ನೋಡಿ, ಅಲ್ಲಿ ಒಂದಾಗಿದೆ.
ಇಲ್ಲಿ ಒಂದು ಗಿಡ ಇದೆ, ಇಲ್ಲಿ ಒಂದು ಗಿಡ ಆಗಿದೆ. ತುಂಬಾ ಇತ್ತು, ಈಗ ಕೆಲವೆಲ್ಲ ನಾವು ತೆಗ್ದಿದ್ದೆವು.
ಓ, ಅಲ್ಲೊಂದು ತೆಂಗಿನ ಮರದ ಬುಡದಲ್ಲಿ ನೋಡಿದೆ.
ಅಲ್ಲಿ ಒಂದು ತೆಂಗಿನ ಬುಡದಲ್ಲಿ ಉಂಟು ಈ ತರ ನೋಡಿ.
ಹೌದು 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 ಹೌದು.
ಇದರಲ್ಲಿ ಒಣಗಿದಾಗ ಈ ರೀತಿ ಇದೆ.
ಇದು ಒಣಗಿದಾಗ ನೋಡಿ ಈ ರೀತಿ ಬೀಜಗಳು ಬರ್ತದೆ ಅಲ್ಲ. ಇದರ ಬೀಜವನ್ನು ಹಾ ಇನ್ನೂ ಒಣಗಿಸಿ ನೆಡುವಂಥದ್ದು ಅಲ್ಲ.
ಹೌದು, ಇದರಲ್ಲಿ ಬರ್ತದೆ. ಇದರ ಒಳಗೆ ಬೀಜ ಇದೆ ನೋಡುವಂಥದ್ದು. ಹೌದು, ಬೀಜ ಹಾಕುವಂಥದ್ದು
ಹಾ ಹಾ ಇದರ ಬೀಜ ನಮ್ಮ ಮನೆಯಲ್ಲೂ ತುಂಬಾ ಉಂಟು.
ತುಂಬಾ ಉಂಟು.
ಯಾರಿಗಾದ್ರೂ ಬೇಕಾದ್ರೆ ನೀವು ಫೋನ್ ಮಾಡಿ. ತುಂಬಾ ಜನ ಫೋನ್ ಮಾಡ್ತಾ ಇದ್ದೀರಿ ನೀವು, ಆದ್ರೆ ಕೆಲವರಿಗೆ ತಲುಪ್ಸಕ್ಕಾಗಲ್ಲ.
ಹೌದು
ಆದ್ರೆ ಒಂದಲ್ಲ ಒಂದು ನಾವು ತಲುಪಿಸ್ತೇವೆ ನಿಮ್ಗೆ ಎಲ್ರಿಗೂ ಕೂಡ. ಇದು ಲಿಮಿಟೆಡ್ ಬೀಜಗಳಿರುವಂತದ್ದು, ಮನೆಯಲ್ಲಿ ಒಂದು ಅಷ್ಟುಂಟು.
ಹೌದು
ಅದನ್ನು ಎರಡನ್ನು ಸೇರಿಸಿ ನಿಮಗೆ ಕೊಡುವಂತದ್ದು. ಈ ಇದನ್ನು ಆ, ಒಂದಷ್ಟು ಉಳಿಸುವಂತ ಕೆಲಸಗಳಾಗ್ತದೆ. ಇದನ್ನು ಪ್ರಸಾರ ಮಾಡ್ಬೇಕಲ್ಲ, ಇದನ್ನು ಬೇರೆಯವರಿಗೆ ಕೊಟ್ರೆ ಅಳಿತದೆ ಅಂತ ಹೇಳ್ತಾರಲ್ಲ ನಮ್ಮಲ್ಲಿ, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಹೌದು. ಇಲ್ಲಪ್ಪ, ಅದೊಂದು ಸುಮ್ಮನೆ ಮೂಢನಂಬಿಕೆ.
ಹಾ,
ಹೆಚ್ಚು ಜನರಿಗೆ ಕೊಟ್ಟಷ್ಟು ಹೆಚ್ಚು ಜನರು ಇದನ್ನು ಉಪಯೋಗ ಮಾಡ್ತಾರೆ, ಉಪಯೋಗ ಮಾಡ್ತಾರೆ.
ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಇದು ಅಳೆದು ಹೋಗ್ತದೆ, ಅರಿಪುಣ ಅರಿಪುಣ ಅಂತ ಹೇಳ್ತಾರೆ.
ಅದೊಂದು ನಮ್ಮಲ್ಲೇ ಇರಬೇಕು, ಬೇರೆಯವರಿಗೆ ಇರಬಾರ್ದು ಅನ್ನುವಂಥ ಸಂಕುಚಿತ ಮನೋಭಾವದಿಂದ ಒಂದಷ್ಟು ಜನ ಹೇಳ್ತಾ ಇರುವಂತದ್ದು.
ನನ್ನ ಲೆಕ್ಕದಲ್ಲಿ ಇದು ಇದೀಗ ನನ್ನ ಹತ್ರ ಇಷ್ಟಿದೆ, ಇದರೊಂದು ಇದರೊಂದು ಇಪ್ಪತ್ತೈದು ಮನೆಯವರಿಗೆ ಕೊಟ್ರೆ, ನನ್ನಲ್ಲಿ ಈಗ ಅಳೆದ್ರು ಕೂಡ ಅಲ್ಲಿ ಇಪ್ಪತ್ತೈದು ಮನೆಯವ್ರ ಹತ್ರ ನಾನು ತಗೊಳ್ಬೋದು ಅಲ್ಲ?
ಇಲ್ಲ, ಎಲ್ರಿಗೂ ಕೊಡಬೇಕು. ಹೌದು ಹೌದು.
ಸೀತಣ್ಣ, ನಾನು ಮನೆಯಲ್ಲಿ ಮಾಡುವಂತ ಪ್ರಯೋಗಗಳನ್ನು ತೋರಿಸ್ಲಿಕ್ಕೆ ಸಣ್ಣ ಸಣ್ಣ ಈ ರೀತಿಯ ಟೆಕ್ನಿಕ್ ಅನ್ನು ತೋರಿಸುವಂತ ಚಾನಲ್ಗಳಿಲ್ಲ, ಅದಕ್ಕೋಸ್ಕರ ಈ ಚಾನಲ್ ಮಾಡಿರುವಂತದ್ದು. ಚಾನಲ್ ಮಾಡಿದಾಗ ಮೊದಲು ವಿಡಿಯೋನ ಕಳಿಸೋದು ನಿಮ್ಗೆ ನಾನು, ಯಾಕಂದ್ರೆ ನೀವು ಎಷ್ಟು ಜನರಿಗೆ ಇದನ್ನು ಪ್ರಚಾರ ಮಾಡ್ತಿದ್ರಿ. ಇವತ್ತು ಚಾನಲ್ ಇಷ್ಟು ಮೇಲಕ್ಕೆ ಬರ್ಬೇಕು, ಇಷ್ಟು ಜನರು ನೋಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನೀವು ಕೂಡ ಕಾರಣ. ಏನನ್ನಿಸ್ತದೆ ಈ ಚಾನೆಲ್ ನ ಡೆವಲಪ್ಮೆಂಟ್ ಬಗ್ಗೆ?
ನನಗೆ ಈ ಚಾನಲ್ ಬಹಳ ಇಷ್ಟವಾಗಿದೆ. ಒಂದು ಕಡೆಯಿಂದ ಸಾವಯವ ಕೃಷಿಯನ್ನು ಯಾವ ರೀತಿ ನಾವು ಮಾಡಬೇಕನ್ನುವಂಥದ್ದು ಜನರಿಗೆ ಹೇಳಿಕೊಡುವಂಥ ವ್ಯವಸ್ಥೆ ಕೂಡ ಇರಲಿಲ್ಲ. ಈಗ ಅದನ್ನು ಹೇಳಿಕೊಡುವಂಥ ವ್ಯವಸ್ಥೆ ಆಗಿದೆ. ಆ ಮೊದಲು ಗೊತ್ತಿರ್ಲಿಲ್ಲ, ಯಾವ ಬೇರೆ ಬೇರೆ ತರಕಾರಿಗಳ ಪರಿಚಯ ಕೂಡ ಇರಲಿಲ್ಲ, ಯಾವುದೋ ಒಂದು ತಕೊಂಡು ಬಂದು ನಾವು ಮಾಡ್ತಿದ್ವು. ಈಗ ಹಾಗೆ ಅಲ್ಲ, ಬೇರೆ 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 ವೆರೈಟಿಯ ತರಕಾರಿ ಇದೆ. ಅದನ್ನು ಸಾವಯವ ಮೂಲಕ, ಕೆಮಿಕಲ್ ಹಾಕದ ಸಾವಯವ ಮೂಲಕ ಹೇಳಿಕೊಡುವಂತ ಒಂದು ವಿಶೇಷವಾದ ಚಾನಲ್ ಅದು ಬಹಳ ಉಪಕಾರ ಆಗಿದೆ. ನಾವು ಕೂಡ ಅದನ್ನು ನೋಡ್ತಾ ಇದ್ದೇವೆ, ನೀವು ಕೂಡ ಅದನ್ನು ನೋಡಬೇಕು. ನೋಡಿ ಆ ರೀತಿಯ ಸಾವಯವ ಕೃಷಿಯನ್ನು ಮಾಡಲಿಕ್ಕೆ ನೀವು ಕೂಡ ಅದನ್ನು ಮಾಡಬೇಕು ಅನ್ನುವಂಥ ವಿಷಯವನ್ನು ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೆಚ್ಚು ಜನರಿಗೆ ಅದನ್ನು ಕಲಿಸುವ ಕೆಲಸವನ್ನು ಮಾಡಬೇಕು. ನಾವೆಲ್ಲರೂ ಸಾವಯವ ಕೃಷಿಯನ್ನು ಪ್ರೋತ್ಸಾಹ ಮಾಡಬೇಕು.
ಕರೆಕ್ಟ್, ನಿಮ್ಮ ಅಮೂಲ್ಯವಾಗಿರುವಂತಹ ಒಂದು ಸಮಯವನ್ನು ಕೊಟ್ಟಿದ್ರೆ, ಯಾಕಂದ್ರೆ ನೀವು ಬಿಸಿ ಇರುವಂತದ್ದು.
ನಿಮಗೆ
ನಾನು ಬೆಳಿಗ್ಗೆ ಬೆಳಿಗ್ಗೆ ಬಂದೆ ಇಲ್ಲಿಗೆ ನಿಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳಿ. ಹಾಗೆ ನಿಮ್ಗೆ ಈ ಚಾನಲ್ ಪರವಾಗಿ ಧನ್ಯವಾದಗಳು ಸೀತಣ್ಣ.
ಧನ್ಯವಾದಗಳು. ಹಾಗೆ ಈ ಚಾನಲ್ ಅನ್ನು ನಮಗೆ ಪ್ರಚುರ ಪ್ರಚಾರ ಮಾಡಿದಂತ ಈ ವಿಷಯವನ್ನು ಹೇಳಿದಂತ ತಮಗೂ ಕೂಡ ಧನ್ಯವಾದಗಳು.